ಏನಾದರಾಗು, ಮೊದಲು ಮಾನವನಾಗು. ವ್ಯಕ್ತಿ ತನ್ನ ಜೀವಿತದಲ್ಲಿ ಏನೆಲ್ಲ ಸಾಧನೆಗಳನ್ನು ಮಾಡಲಿ, ಎಂತೆಂತಹ ಆವಿಷ್ಕಾರಗಳ ಮೂಲವೇ ಆಗಿರಲಿ, ತನ್ನಲ್ಲಿ ಎಲ್ಲವನ್ನೂ ಅಳವಡಿಸಿಕೊಳ್ಳುವುದಕ್ಕೂ ಮೊದಲು ಒಬ್ಬ ಉತ್ತಮ ನಾಗರಿಕನಾಗಬೇಕು. ಅಂತಹ ವ್ಯಕ್ತಿತ್ವ ವಿಕಸನಕ್ಕೆ ಬೇಕು ಶಿಕ್ಷಣ. ಶಿಕ್ಷಣದ ತಾಯಿ ಬೇರು ಶಿಕ್ಷಕ. ವಿದ್ಯಾರ್ಥಿಯ ಭವಿಷ್ಯವನ್ನು ನಿರ್ಮಿಸುವ ಶಿಕ್ಷಕರಿಗೆ ತರಬೇತಿ ನೀಡುತ್ತಿರುವ ಪ್ರತಿಷ್ಠಿತ ಸಂಸ್ಥೆ ಧಾರವಾಡದ ಗಂಡು ಮಕ್ಕಳ ಸರಕಾರಿ ಟ್ರೈನಿಂಗ್ ಕಾಲೇಜು, ಈಗಿನ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, District Institute of Education and Training, DIET. 150ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸದ ಜೊತೆಗೆ ಜ್ವಾಜ್ವಲ್ಯಮಾನ ವರ್ತಮಾನದ ಭರವಸೆಯೊಂದಿಗೆ ವಿದ್ಯಾರ್ಥಿ ಶಿಕ್ಷಕರಿಗೆ ಅತ್ಯವಶ್ಯಕ ತಳಪಾಯ ರೂಪಿಸುತ್ತಾ ಭವಿಷ್ಯದ ಮುನ್ನೋಟಕ್ಕೆ ಹರಿಕಾರನಾಗಿ ನಡೆದಿದೆ ಡಯಟ್ ಧಾರವಾಡ.
ಧಾರವಾಡದ ನಮ್ಮ ಡಯಟ್ ಉಳಿದೆಲ್ಲ ಡಯಟ್ಗಳಿಗಿಂತಲೂ ವಿಭಿನ್ನವಾದಂಥ ವಿಶೇಷತೆಗಳನ್ನು ಹೊಂದೇ ಇದೆ. ಯಾಕೆಂದರೆ ಅದಕ್ಕೊಂದು ಐತಿಹಾಸಿಕವಾದಂಥ ಹಿನ್ನೆಲೆ ಇದೆ. ಕ್ರಿಯಾಶೀಲವಾಗಿ ಮತ್ತು ಪರಿಣಾಮಕಾರಿಯಾಗಿ ಹೇಗೆ ಬೋಧನಾ ಕ್ರಮಗಳನ್ನು ನಮ್ಮ ಶಿಕ್ಷಕರು ಅಳವಡಿಸ್ಕೊಳ್ಬಹುದು ಅನ್ನೋದಕ್ಕೆ ಧಾರವಾಡ ಡಯಟ್ ಮಾದರಿಯಾದಂಥ ಕೆಲಸವನ್ನು ಮಾಡ್ತಾ ಇದೆ. ಸಮಾಜ ಸುಧಾರಕರಾಗಿ ಸಮಾಜದ ಬಗ್ಗೆ ಸದಾ ಚಿಂತನೆಯನ್ನು ಮಾಡ್ತಾ ಇರುವಂತಹ ಅನೇಕಾರು ಗಣ್ಯರನ್ನು ನಾವು ಉದಾಹರಿಸ್ಬೋದು. ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ, ಅದು ಇಂದಿಗೂ ಸಹ ನಿರಂತರವಾಗಿ ಸಮಾಜದಲ್ಲಿ ಪರಿವರ್ತನೆಗಳು ಬರಬೇಕು ಅಂತ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಕೆಲಸ ಮಾಡ್ತಾ ಇರುವಂಥ ಅನೇಕ ಹಿರಿಯರನ್ನು ನಾವು ಕಾಣಬಹುದು. ನನ್ನ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಶಿಕ್ಷಕ ತರಬೇತಿ ಕೇಂದ್ರವನ್ನು 150 ವರ್ಷಗಳಿಗಿಂತಲೂ ಮೊದಲೇ ಪ್ರಾರಂಭಿಸಿರೋದಕ್ಕೆ ಕಾರಣೀಕರ್ತರಾದಂಥವರು ಈ ರೀತಿ ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇರುವಂಥ, ನಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣದ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇರುವಂಥ ಜವಾಬ್ದಾರಿಯುತ ಹಿರಿಯರು ಡೆಪ್ಟಿ ಚನ್ನಬಸಪ್ಪನವರು ಮತ್ತು ರೊದ್ದ ಶ್ರೀನಿವಾಸ ರಾಯರು ಭಾಳ ದೊಡ್ಡ ಕೊಡುಗೆಯನ್ನು ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಸಮಾಜದ ಹಿರಿಯರಾಗಿ, ಚಿಂತಕರಾಗಿ ಭವಿಷ್ಯವನ್ನು ಊಹಿಸಿ ಅದಕ್ಕೆ ಅಗತ್ಯ ಇರುವಂಥ ಶಿಕ್ಷಣ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಇವರ ಕೊಡುಗೆ ಭಾಳ ದೊಡ್ಡದಿದೆ. ನಾನು ಮತ್ತೊಮ್ಮೆ ಅವರನ್ನು ಸ್ಮರಿಸ್ಕೊಳ್ತೀನಿ. ನಮ್ಮ ಶಿಕ್ಷಕರು ಅತ್ಯುತ್ತಮವಾಗಿ ತರಬೇತಿಯನ್ನು ಹೊಂದಿದಾಗ ಮಾತ್ರ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ನಂಬಿಕೆ ಇದೆ. ಧಾರವಾಡದ ಡಯಟ್ ಈ ದಿಕ್ಕಿನಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಸರ್ಕಾರದ ಸಂಪೂರ್ಣ ಸಹಕಾರವನ್ನು ನಾವು ನೀಡ್ತಾ ಇದ್ದೇವೆ, ಮುಂದೆಯೂ ನೀಡ್ತೇವೆ. ಇದೊಂದು ಮಾದರಿಯಾದಂತಹ ಡಯಟನ್ನಾಗಿ ರೂಪಿಸೋದಕ್ಕೆ ನಮ್ಮೆಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಧಾರವಾಡದ ಟ್ರೈನಿಂಗ್ ಕಾಲೇಜು ಅಥವಾ District Institute of Education and Training ಶಿಕ್ಷಕರ ತರಬೇತಿ ಸಂಸ್ಥೆಯಾಗಿ ಅತ್ಯುತ್ತಮ ಹೆಸರು ಗಳಿಸಿದೆ. ಇಂದು ಡಯಟ್ ಎಂದೇ ಗುರುತಿಸಲ್ಪಡುವ ಈ ಸಂಸ್ಥೆಯ ಇತಿಹಾಸ ಬಹಳ ರೋಚಕವಾಗಿದೆ. ಬ್ರಿಟಿಷರ ಆಳ್ವಿಕೆಯಲ್ಲಿ, ಅಂದರೆ 1856ರಲ್ಲಿ ಧಾರವಾಡದ ಅತ್ಯಂತ ಪರಿಚಿತ ಹಾಗೂ ಪ್ರತಿಷ್ಠಿತ ಈಗಿನ ಕರ್ನಾಟಕ ಕಾಲೇಜಿನ ಹತ್ತಿರದಲ್ಲಿ ಈ ಸಂಸ್ಥೆ ಆರಂಭವಾಯಿತು. ಪ್ರಾಥಮಿಕ ಶಿಕ್ಷಕರನ್ನು ರೂಪುಗೊಳಿಸಲು ಧಾರವಾಡದಲ್ಲಿ ಕ್ಯಾಂಡಿಡೇಟ್ ಟೀಚರ್ ಕ್ಲಾಸಸ್ ಎಂಬ ಹೆಸರಿನಿಂದ ಪ್ರಾರಂಭವಾದ ಈ ಸಂಸ್ಥೆ ಆ ಕಾಲಕ್ಕೆ ಮುಂಬೈ ಪ್ರಾಂತ್ಯದ ಏಕೈಕ ಉಚ್ಚ ಶಿಕ್ಷಣದ ಸಂಸ್ಥೆಯಾಗಿತ್ತು. ಈ ಭಾಗದಲ್ಲಿ ಮೊಳಕೆಯೊಡೆದ ಪ್ರತಿಷ್ಠಿತ ಮೈಲುಗಲ್ಲುಗಳು ಮೊದಲಿಟ್ಟಿದ್ದೇ ಈ ಸಂಸ್ಥೆಯ ಒಡಲಲ್ಲಿ. 1917ರಲ್ಲಿ ಧಾರವಾಡದಲ್ಲಿ ಆರಂಭಗೊಂಡ ಕರ್ನಾಟಕ ಕಾಲೇಜು, 1949ರಲ್ಲಿ ಪ್ರಾರಂಭವಾದ ಕರ್ನಾಟಕ ವಿಶ್ವವಿದ್ಯಾನಿಲಯ, ರಾಜ್ಯ ಶಿಕ್ಷಣ ತರಬೇತಿ ಸಂಸ್ಥೆ ಎಂಬ ಹೆಸರಿನಲ್ಲಿ ಪ್ರಾರಂಭಗೊಂಡು ಈಗ ಬೆಂಗಳೂರಿನಲ್ಲಿರುವ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ನಿರ್ದೇಶನಾಲಯ DSERT, Dharwad ಜಿಲ್ಲಾ local board, school board office, ಬೆಳಗಾವಿಯ ವಿಭಾಗೀಯ ಗ್ರಂಥಾಲಯ ಕಚೇರಿ ಇವೆಲ್ಲವೂ ಅಂಕುರಗೊಂಡಿದ್ದು ಈ ಸಂಸ್ಥೆಯ ಒಡಲಲ್ಲೇ. ಧಾರವಾಡದಲ್ಲಿ ಆರಂಭವಾದ ಈ ಕ್ಯಾಂಡಿಡೇಟ್ ಟೀಚರ್ಸ್ ಕ್ಲಾಸಸ್ನ ಪ್ರಥಮ ಪ್ರಿನ್ಸಿಪಾಲರು ಡೆಪ್ಯೂಟಿ ಚನ್ನಬಸಪ್ಪರವರು. ತಮ್ಮ ಕನಸಿನ ಕೂಸಾದ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಲ್ಲಿ ಡೆಪ್ಯೂಟಿ ಚನ್ನಬಸಪ್ಪರವರ ಸಾಧನೆ ಅವಿಸ್ಮರಣೀಯ. ಈಗಿನ ಬೆಳಗಾವಿ, ಕಾರವಾರ, ಬಾಗಲಕೋಟ, ವಿಜಾಪುರ, ಹಾವೇರಿ, ಗದಗ, ಧಾರವಾಡ ಜಿಲ್ಲೆಗಳನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದಿನ ಮುಂಬೈ ಇಲಾಖೆಗೆ ಸೇರಿಸಲಾಗಿತ್ತು. ದಕ್ಷಿಣ ಮಹಾರಾಷ್ಟ್ರ ಎಂದು ಕರೆಯಿಸಿಕೊಳ್ಳುತ್ತಿದ್ದ ಈ ಕರ್ನಾಟಕದ ಭಾಗವು ಮಹಾರಾಷ್ಟ್ರವೆಂದೇ ಬ್ರಿಟಿಷ್ ಅಧಿಕಾರಿಗಳು ತಿಳಿದಿದ್ದರು. ಆದ್ದರಿಂದ ಇಲ್ಲಿಯ ಶಿಕ್ಷಣ, ಇತರ ವ್ಯವಹಾರಕ್ಕೆ ಮರಾಠಿ ಭಾಷೆಯೇ ಮಾಧ್ಯಮವಾಗಿತ್ತು. ಇಲ್ಲಿಯ ಆಡಳಿತವೆಲ್ಲ ಮರಾಠಿಯಲ್ಲಿಯೇ ನಡೆಯುತ್ತಿತ್ತು. 1833 ನವೆಂಬರ್ 1ರಂದು ಧಾರವಾಡದಲ್ಲಿ ಜನಿಸಿದ ಚನ್ನಬಸಪ್ಪರವರಿಗೆ ಕಲಿಯಲು ಸೂಕ್ತ ಶಿಕ್ಷಣ ಸಂಸ್ಥೆಗಳು ಈ ಭಾಗದಲ್ಲಿರಲಿಲ್ಲ. 19ನೇ ಶತಮಾನದಲ್ಲಿ ಮುಂಬೈ ಕರ್ನಾಟಕದ ವಿದ್ಯಾರ್ಥಿಗಳು ಓದಲು ಪುಣೆ ಅಥವಾ ಮುಂಬೈಗೆ ಹೋಗಬೇಕಾಗಿತ್ತು. ಅಲ್ಲಿ ಮರಾಠಿಯ ವಾತಾವರಣದಲ್ಲಿ ಕನ್ನಡಿಗರು ಕನ್ನಡ ಭಾಷೆಯನ್ನು ಮರೆತು ಮರಾಠಿಗರೇ ಆಗಿ ಹೋಗಿದ್ದರು. ಧಾರವಾಡದಲ್ಲಿ ಪ್ರಥಮ ಪ್ರಾಥಮಿಕ ಶಾಲೆ 1826ರಲ್ಲಿ ಆರಂಭವಾಗಿತ್ತಾದರೂ ಅದು ಮರಾಠಿಯ ಮಾಧ್ಯಮದಲ್ಲಿತ್ತು. ಇದರಿಂದಾಗಿ ಕನ್ನಡಿಗರಿಗೆ ಉಸಿರುಗಟ್ಟಿಸುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
1855ರಲ್ಲಿ ಬ್ರಿಟಿಷ್ ಸರ್ಕಾರದ ಶಿಕ್ಷಣ ಇಲಾಖೆ ಅಸ್ತಿತ್ವಕ್ಕೆ ಬಂತು. ಮುಂಬೈ ಇಲಾಖೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆರಂಭವಾದ ಮೇಲೆ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದ ವುಡ್ ಎನ್ನುವವರ ನಿರ್ದೇಶಕತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿ ಮುಂಬೈ ಪ್ರಾಂತ್ಯದಲ್ಲಿ ಪ್ರಾಥಮಿಕ ಶಿಕ್ಷಣದ ಸ್ಥಿತಿಗತಿ ಅಧ್ಯಯನ ನಡೆಸಿ ಸುಧಾರಣೆಗೆ ಸಲಹೆ ನೀಡಲು ಸೂಚಿಸಲಾಯಿತು. ಅವರು ಕೊಟ್ಟ ವರದಿ ವುಡ್ಸ್ ಡೆಸ್ಪ್ಯಾಚ್ ಎಂದು ಪ್ರಸಿದ್ಧವಾಯಿತು. ಅದರ ಪ್ರಕಾರ ಧಾರವಾಡದಲ್ಲಿ ಕನ್ನಡ ಪ್ರಾಥಮಿಕ ಶಿಕ್ಷಕರನ್ನು ತರಬೇತಿಗೊಳಿಸಲು ಒಂದು ಶಾಲೆಯನ್ನು ತೆರೆಯಲು ಕ್ರಮ ಕೈಗೊಳ್ಳಲಾಯಿತು. ಅದಕ್ಕೆ ಕ್ಯಾಂಡಿಡೇಟ್ ಟೀಚರ್ಸ್ ಕ್ಲಾಸಸ್ ಎಂದು ಹೆಸರಿಸಲಾಯಿತು. ಹೀಗೆ ಧಾರವಾಡದಲ್ಲಿ ರೂಪುಗೊಂಡಿದ್ದೇ ಕನ್ನಡ ಪ್ರಾಥಮಿಕ ಶಿಕ್ಷಕರ ತರಬೇತಿ ಶಾಲೆ. ಅದಕ್ಕೆ ಕನ್ನಡಿಗರಾದ ಚನ್ನಬಸಪ್ಪರವರು ಮುಖ್ಯಸ್ಥರಾದರು. ಮುಂದೆ ಶಾಲೆ ಬೆಳಗಾವಿಗೆ ಸ್ಥಳಾಂತರವಾದರೂ ಕೊಂಚ ಸಮಯದಲ್ಲೇ ಮತ್ತೆ ಅದನ್ನು ಧಾರವಾಡಕ್ಕೆ ಹಿಂಪಡೆಯಲಾಯಿತು. 1875ರಲ್ಲಿ ಸಂಸ್ಥೆಯ ಪ್ರಿನ್ಸಿಪಾಲರಾಗಿ ಡೆಪ್ಯೂಟಿ ಚನ್ನಬಸಪ್ಪರವರೇ ಅಧಿಕಾರ ವಹಿಸಿಕೊಂಡರು. ಈ ಮಧ್ಯೆ ಸಂಸ್ಥೆ ಬೆಳಗಾವಿಯಲ್ಲಿದ್ದಾಗ 1865ರಲ್ಲಿ ಅವರು ಬೆಳಗಾವಿಯಲ್ಲಿ ಮಠ ಎನ್ನುವ ಪತ್ರಿಕೆಯನ್ನು ಆರಂಭಿಸಿ ಅವರೇ ಪ್ರಧಾನ ಸಂಪಾದಕರಾದರು. ಈ ಪತ್ರಿಕೆ ಕಾಲಾಂತರದಲ್ಲಿ ಹೆಸರುಗಳನ್ನು ಬದಲಿಸಿಕೊಳ್ಳುತ್ತಾ ಹೊಸ ಶಿಕ್ಷಣ ಸಂಹಿತೆಗಳನ್ನು ಅಳವಡಿಸಿಕೊಳ್ಳುತ್ತಾ ಬೆಳೆದು ಸುಸ್ಥಿರವಾದ ನೆಲೆಗಟ್ಟಿನೊಂದಿಗೆ, ಸುಸಂಬದ್ಧ ವಿನ್ಯಾಸದೊಂದಿಗೆ, ಸಮೃದ್ಧ ವಿಷಯ ಸಂಪತ್ತಿನೊಂದಿಗೆ ಜೀವನ ಶಿಕ್ಷಣ ಎಂಬ ಹೆಸರಿನಿಂದ ಮಾಸಪತ್ರಿಕೆಯಾಗಿ ಡಯಟ್ನ ಮುಖವಾಣಿಯಾಗಿ ರೂಪುಗೊಂಡಿದೆ. ಇಂದಿಗೂ ಈ ಪತ್ರಿಕೆಯನ್ನು ಬೆಳಗಾವಿ ವಿಭಾಗದ 9 ಜಿಲ್ಲೆಗಳ 12,000 ಪ್ರಾಥಮಿಕ ಶಾಲೆಗಳಿಗೆ ಸರಬರಾಜು ಮಾಡಲಾಗುತ್ತಿದೆ. ಕನ್ನಡದಲ್ಲಿಯೇ ಬರವಣಿಗೆಯನ್ನು ಮೈಗೂಡಿಸಿಕೊಂಡಿದ್ದ ಚನ್ನಬಸಪ್ಪರವರು ಕನ್ನಡಕ್ಕೆ ನೀಡಿರುವ ಕೊಡುಗೆ ಅಪಾರ. ಕನ್ನಡದಲ್ಲೇ ಬರೆಯಬೇಕು ಎಂಬ ಕಟ್ಟಾಜ್ಞೆ ನೀಡಿದ್ದರಿಂದ ಕನ್ನಡದಲ್ಲಿ ಪ್ರಾಥಮಿಕ ಶಿಕ್ಷಣದ ಪ್ರಸಾರವಾಯಿತು. ಅವರ ಪ್ರಯತ್ನಗಳಿಂದಾಗಿಯೇ ಧಾರವಾಡ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಬೆಳವಣಿಗೆ ಕಂಡಿತು. ಪರಿಣಾಮ ಇಂದು ಈ ಧಾರವಾಡ ಕರ್ನಾಟಕದಲ್ಲಿ ವಿದ್ಯಾಕಾಶಿ ಎಂದು ಪ್ರಸಿದ್ಧಿ ಪಡೆದಿದೆ. 1881 ಜನವರಿಯಲ್ಲಿ ಧಾರವಾಡದಲ್ಲಿ ಕೊನೆ ಉಸಿರನ್ನೆಳೆದ ಡೆಪ್ಯೂಟಿ ಚನ್ನಬಸಪ್ಪರವರು ಕನ್ನಡಿಗರಿಗೆ, ಕನ್ನಡ ಕಲಿಕೆಯ ಯಾವುದೇ ಪ್ರಯತ್ನಗಳಿಗೆ ಆದರ್ಶ ಮತ್ತು ಪ್ರಾತಃಸ್ಮರಣೀಯರು. ಅವರ ನಂತರ ಟ್ರೈನಿಂಗ್ ಕಾಲೇಜಿಗೆ ಪ್ರಿನ್ಸಿಪಾಲರಾದವರು ವೆಂಕಟರಂಗೋ ಕಟ್ಟಿಯವರು, ಗೆಜೆಟಿಯರ್ ಕಟ್ಟಿ ಎಂದೇ ಪ್ರಸಿದ್ಧರಾದವರು. ಅವರು ಭಾಷಾಂತರಿಸಿದ ಮುಂಬೈ ಪ್ರಾಂತ್ಯದ ಗೆಜೆಟಿಯರ್ ಒಂದು ಸ್ವತಂತ್ರ ಗ್ರಂಥದಂತಾಗಿದೆ. ಇದು ಅಂದಿನ ಮುಂಬೈ ಕರ್ನಾಟಕದ 4 ಜಿಲ್ಲೆಗಳ ಹಾಗೂ ಅಂದಿನ ದಕ್ಷಿಣ ಮಹಾರಾಷ್ಟ್ರ ಸಂಸ್ಥಾನಗಳ ಇತಿಹಾಸ ಹಾಗೂ ಸಾಮಾಜಿಕ ಚಿತ್ರಣಗಳನ್ನೊಳಗೊಂಡ ಅಮೂಲ್ಯ ಗ್ರಂಥವಾಗಿದೆ. ಇವರು ಕನ್ನಡ ಮುದ್ರಣ ಮೊಳೆಗಳನ್ನು ತಯಾರು ಮಾಡಿದರಲ್ಲದೆ ರಸೆಲ್ರ ಸೇನಾನಿಗಳಾಗಿ ಕನ್ನಡ ಚಳುವಳಿಗೆ ಕಳೆಕಟ್ಟಿದವರು.
1898ರಿಂದ 1908ರವರೆಗೆ 10 ವರ್ಷಗಳ ಕಾಲ ಟ್ರೈನಿಂಗ್ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದು, ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ಚಟುವಟಿಕೆಯಿಂದ ಇದ್ದವರು ರೊದ್ದ ಶ್ರೀನಿವಾಸರಾಯರು. ಈ ಸಂಸ್ಥೆಯ ಮತ್ತೊಂದು ಕೀರ್ತಿ ಕಳಶ. ಧಾರವಾಡದ ಕನ್ನಡ ಗಂಡು ಮಕ್ಕಳ ಕಾಲೇಜಿನ ಪ್ರಾಂಶುಪಾಲರಾಗಿ, ದಕ್ಷಿಣ ಭಾಗದ ಪ್ರಭಾರಿ ಎಜುಕೇಷನಲ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸಿದವರು. ಸೇವಾ ನಿವೃತ್ತಿಯ ನಂತರ ಮುಂಬೈ ರಾಜ್ಯದ ಕಾಯ್ದೆ ಕೌನ್ಸಿಲ್ನ ಚುನಾಯಿತ ಸದಸ್ಯರಾಗಿ, ಧಾರವಾಡ ನಗರಸಭೆಯ ಪ್ರಥಮ ಲೋಕನಿಯುಕ್ತ ಅಧ್ಯಕ್ಷರಾಗಿ, ಧಾರವಾಡ ಜಿಲ್ಲಾ ಲೋಕಲ್ ಬೋರ್ಡಿನ ಅಧ್ಯಕ್ಷರಾಗಿ ಸಾರ್ವಜನಿಕ ಜೀವನದಲ್ಲಿ ಮಿಂಚಿದವರು. ರೊದ್ದ ಶ್ರೀನಿವಾಸರಾಯರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸ್ಥಾಪಕ ಸದಸ್ಯರೂ ಹೌದು. ಇವರು ಕರ್ನಾಟಕ ಕಾಲೇಜನ್ನು ಪ್ರಾರಂಭಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರು. ಹೊಸಪೇಟೆಯಲ್ಲಿ 1920ರಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಆ ಸಮ್ಮೇಳನದಲ್ಲಿ ಭಾಷಾವಾರು ರಾಜ್ಯಗಳ ರಚನೆ ಕುರಿತು ಗೊತ್ತುವಳಿ ಅಂಗೀಕರಿಸುವುದಕ್ಕೆ ಇವರೇ ಕಾರಣಕರ್ತರು. ಇವರಿಂದಲೇ ಕರ್ನಾಟಕ ಏಕೀಕರಣಕ್ಕೆ ನಾಂದಿಯಾಯಿತು ಎಂದರೆ ಅತಿಶಯೋಕ್ತಿಯಲ್ಲ.
ಈ ಸಂಸ್ಥೆಯಲ್ಲಿ ಮೊದಲಿಗೆ ಡೆಪ್ಯೂಟಿ ಚನ್ನಬಸಪ್ಪನವರು ಪ್ರಿನ್ಸಿಪಾಲರಾಗಿ ಕಾರ್ಯನಿರ್ವಹಿಸಿದರು. ಸುಮಾರು 10 ವರ್ಷಗಳವರೆಗೆ ರೊದ್ದ ಶ್ರೀನಿವಾಸರಾಯರು ಈ ಸಂಸ್ಥೆಯ ಪ್ರಾಂಶುಪಾಲರಾಗಿ ಕೆಲಸ ಮಾಡಿದರು. ಅವರು ಇಲ್ಲಿಂದನೇ ಒಂದು ದೀಕ್ಷೆ ಪಡೆದುಕೊಂಡು ಮುಂದೆ ಧಾರವಾಡದಲ್ಲಿ ಕರ್ನಾಟಕ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಕಾರಣಕರ್ತರಾದರು. ಅವರು ಅಲ್ಲದೇ ಇಲ್ಲಿ ವೆಂಕಟರಂಗ ಕಟ್ಟಿ ಅಂತಿದ್ದರು ಮತ್ತು ಹಲವಾರು ಹಿರಿಯ ತಲೆಮಾರಿನ ಎಲ್ಲ ಶ್ರೇಷ್ಠ ಶಿಕ್ಷಣ ತಜ್ಞರು ಇಲ್ಲಿ ಪ್ರಿನ್ಸಿಪಾಲರಾಗಿ ಮತ್ತು ಶಿಕ್ಷಕರಾಗಿ, ವಿದ್ಯಾರ್ಥಿಗಳಾಗಿ ಈ ಸಂಸ್ಥೆ ಜೊತೆಗೆ ತಮ್ಮ ಜೀವನವನ್ನು ಗುರುತಿಸಿಕೊಂಡಿದ್ದಾರೆ. ಕರ್ನಾಟಕ ಕಾಲೇಜ್ ಧಾರವಾಡ ಇದು 1917ರಿಂದ 1920ರವರೆಗೆ 3 ವರ್ಷ ಈ ಕಟ್ಟಡದಿಂದ ಕಾರ್ಯವನ್ನು ನಿರ್ವಹಿಸಿತು. ಅದೇ ರೀತಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಮೊದಲಿನ ಕೆಲವು ವರ್ಷಗಳಲ್ಲಿ ಈ ಸಂಸ್ಥೆಯಿಂದ ವಿಶ್ವವಿದ್ಯಾನಿಲಯ ಕೋರ್ಸ್ಗಳು ನಡೆಸ್ತಾ ಇತ್ತು. ಈ ಸಂಸ್ಥೆ ಮತ್ತು ಮೂಲ ಸೌಕರ್ಯಗಳು ಇರುವಂಥ ಈ ಒಂದು ಡಯಟ್ ಧಾರವಾಡಕ್ಕೆ ಭಾಳಷ್ಟು ಕಾಲ ಇದು ಇಲ್ಲಿ ಕೆಲಸ ಮಾಡಿದಂಥ ಪ್ರಿನ್ಸಿಪಾಲರು ಮತ್ತು ಇಲ್ಲಿ ಕಲ್ತು ಹೋದಂಥ ವಿದ್ವಾಂಸರು, ಶಿಕ್ಷಕರು ಭಾಳ ದೊಡ್ಡ ಹೆಸರನ್ನು ಮಾಡಿದಂಥವ್ರು. ಇಲ್ಲಿ ಕಲ್ತಂಥ ಗಳಗನಾಥರು ಇಲ್ಲಿ ಕಲ್ತಿದ್ದಾರೆ, ಗಂಗಾಧರ ಮಡಿವಾಳೇಶ್ವರ ತುರ್ಮರಿ ಇಲ್ಲಿ ಕಲ್ತಿದ್ದಾರೆ ಮತ್ತು ಭಾಳಷ್ಟು ಜನ ಇಲ್ಲಿ ಸೇವೆಯನ್ನು ಸಲ್ಲಿಸಿ ಡಯಟ್ ಧಾರವಾಡಕ್ಕೆ ಒಂದು ರಾಷ್ಟ್ರಮಟ್ಟದ ಒಂದು ಖ್ಯಾತಿ ಇರ್ತದೆ. ಈ ಸಂಸ್ಥೆ ಇದಕ್ಕೆ 1.5 ಶತಮಾನದ ಒಂದು ಇತಿಹಾಸ ಇದೆ. ರಾಜ್ಯದಲ್ಲಿರುವಂಥ 30 ಡಯಟ್ಗಳ ಥರ ಅಲ್ಲ ಇದು. ಇದು ಎಲ್ಲ ಡಯಟ್ಗಳಿಗೆ ಇದೊಂದು ದಾರಿದೀಪ ಮತ್ತು ಮುಂಚೂಣಿಯಲ್ಲಿ ಇಡೀ ದೇಶದಲ್ಲಿ ಇರುವಂಥ ಸಂಸ್ಥೆಯಾಗಿರುತ್ತದೆ.
ಈ ಟ್ರೈನಿಂಗ್ ಕಾಲೇಜಿನ 10 ಹಲವು ಪ್ರಿನ್ಸಿಪಾಲರು, ಉಪ ಪ್ರಿನ್ಸಿಪಾಲರು, ಜೊತೆಗೆ ಇಲ್ಲಿಯ ಶಿಕ್ಷಕರು ಕನ್ನಡಕ್ಕೆ, ಕರ್ನಾಟಕಕ್ಕೆ ಸೇವೆಗೈದಿದ್ದಾರೆ.
ಇಲ್ಲಿ ಕಲಿತ ಸಹಸ್ರಾರು ವಿದ್ಯಾರ್ಥಿಗಳೂ ಮಹತ್ ಸಾಧನೆ ಮಾಡಿದ್ದಾರೆ. ಗಳಗನಾಥರು, ಶಾಂತಕವಿಗಳು, ಶಿಂಪಿ ಲಿಂಗಣ್ಣನವರು, ಮಿರ್ಜಿ ಅಣ್ಣಾರಾಯರು, ಶೀಚಾ ಕವಲಿ ಹಾಗೂ ಶಂಭಾ ಜೋಶಿ ಮೊದಲಾದ ಕನ್ನಡದ ಮಹಾರಥಿಗಳೆಲ್ಲ ಈ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದರು ಎಂದು ನೆನೆಯಲು ಹೆಮ್ಮೆ ಎನಿಸುತ್ತದೆ. ಡಾಕ್ಟರ್ VK ಗೋಕಾಕ್ರವರ ಅಧ್ಯಕ್ಷತೆಯಲ್ಲಿ ಶಾಲಾ ಹಂತದಲ್ಲಿ ಭಾಷಾ ಕಲಿಕೆಯ ಸ್ಥಾನಮಾನ ಕುರಿತಂತೆ ಸರ್ಕಾರಕ್ಕೆ ಸಲಹೆ ನೀಡಲು ಸಮಿತಿಯ ರಚನೆಯಾಗಿತ್ತು. ವರನಟ ಡಾಕ್ಟರ್ ರಾಜ್ಕುಮಾರ್ ಕೂಡ ಭಾಗವಹಿಸಿದ್ದ ಚಳುವಳಿಯನ್ನು ಹುಟ್ಟುಹಾಕಿದ್ದು ಧಾರವಾಡದ ಗಂಡು ಮಕ್ಕಳ ಟ್ರೈನಿಂಗ್ ಕಾಲೇಜ್ ಎಂಬುದು ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ. ಗೋಕಾಕ ಚಳುವಳಿಯ ಪ್ರಥಮ ಸಭೆ ಇಲ್ಲಿ ಜರುಗಿದ್ದು ಇತಿಹಾಸದಲ್ಲಿ ಸೇರಿ ಹೋಗಿದೆ. 1993ನೇ ಇಸ್ವಿಯಲ್ಲಿ ದೇಶಾದ್ಯಂತ ಡಯಟ್ಗಳ ಸ್ಥಾಪನೆ ಮಾಡುವ ಸರ್ಕಾರದ ಉದ್ದೇಶದಿಂದ ಜಿಲ್ಲೆಗೊಂದರಂತೆ ಡಯಟ್ಗಳು ರಚನೆಯಾದವು. ಸರ್ಕಾರಿ ತರಬೇತಿ ಕಾಲೇಜುಗಳನ್ನು ಮೇಲ್ದರ್ಜೆಗೇರಿಸಿ ಡಯಟ್ ಆಗಿ ಪರಿವರ್ತಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಗಂಡು ಮಕ್ಕಳ ಟ್ರೈನಿಂಗ್ ಕಾಲೇಜು ಧಾರವಾಡ ಡಯಟ್ ಆಗಿ ರೂಪುಗೊಂಡು 7 ವಿಭಾಗಗಳನ್ನು ಹೊಂದಿ ಕಾರ್ಯಾರಂಭ ಮಾಡಿತು. ಸೇವಾಪೂರ್ವ ತರಬೇತಿಯೊಂದಿಗೆ ಸೇವಾ ನಿರತರಿಗೂ ತರಬೇತಿ ನೀಡುವ ಜವಾಬ್ದಾರಿಯೂ ಸೇರಿಕೊಂಡಿತು. 7 ಹಿರಿಯ ಉಪನ್ಯಾಸಕ ಹುದ್ದೆಗಳು, 18 ಉಪನ್ಯಾಸಕರ ಹುದ್ದೆಗಳು ಹಾಗೂ ಒಂದು ಪ್ರಾಚಾರ್ಯರ ಹುದ್ದೆಯೊಂದಿಗೆ ಸುಸಜ್ಜಿತವಾದ ತನ್ನ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಂಡಿದೆ ಧಾರವಾಡದ ಡಯಟ್. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಹಂತದಲ್ಲಿ ಗುಣಮಟ್ಟದ ಶಿಕ್ಷಣಕ್ಕಾಗಿ ಮಾರ್ಗದರ್ಶನ, ಉಸ್ತುವಾರಿ, ಮೌಲ್ಯಮಾಪನ, ಸಂಶೋಧನೆ ಮುಂತಾದ ಕಾರ್ಯಗಳೊಂದಿಗೆ ಭರದಿಂದ ಮುಂದೆ ಸಾಗಿದ್ದು ದೇಶದಲ್ಲಿ ಅಗ್ರಸ್ಥಾನದಲ್ಲಿರುವ ಪ್ರಮುಖ 4 ಡಯಟ್ಗಳಲ್ಲಿ ಒಂದು ಎಂದು ಗುರುತಿಸಲಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ.
ಇದು ಜಿಲ್ಲಾ ಶಿಕ್ಷಣ ಹಾಗೂ ತರಬೇತಿ ಸಂಸ್ಥೆ ಅಂತ ಮೇಲ್ದರ್ಜೆಗೆ ಇಳಿಸಲ್ಪಟ್ಟಾಗ ಸುಮಾರಾಗಿ ಈಗ 12 ಜನ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮಲ್ಲಿ ಈಗ 100 ವಿದ್ಯಾರ್ಥಿಗಳು DED ಮೊದಲ ವರ್ಷಕ್ಕೆ, 100 ವಿದ್ಯಾರ್ಥಿ DED ಎರಡನೇ ವರ್ಷಕ್ಕೆ ಈ ರೀತಿಯಾಗಿ ಹೋಗ್ತಾ ಇರೋದು ಗಮನಿಸಿದಾಗ ಸುಮಾರು ಈ ತರಬೇತಿ ಸಂಸ್ಥೆ ಪ್ರಾರಂಭ ಆದಾಗಿನಿಂದ ಇವತ್ತಿನವರೆಗೆ ನಾವು ನೋಡಿದರೆ 15,000ರಿಂದ 20,000 ವಿದ್ಯಾರ್ಥಿಗಳನ್ನು ಇಲ್ಲಿ ನಾವು ಹೊರಗೆ ಶಿಕ್ಷಕರನ್ನಾಗಿ ಸಮಾಜಕ್ಕೆ ಕೊಟ್ಟಿದ್ದೇವೆ. ಸುಮಾರು 1856ರಿಂದ 1993ರವರೆಗೆ ಸುಮಾರಾಗಿ 1 ಲಕ್ಷ ಜನರಿಗೆ ತರಬೇತಿಯನ್ನು ಕೊಟ್ಟಿದ್ದಿದೆ ಸೇವಾನಿರತ ಶಿಕ್ಷಕರಿಗೆ. ಅದರ ನಂತರ 93ರಿಂದ 2011ರ ಈ ಅವಧಿಯಲ್ಲಿ ನಾವು ಸುಮಾರಾಗಿ 75,000 ಸೇವಾನಿರತ ಶಿಕ್ಷಕರಿಗೆ ತರಬೇತಿಯನ್ನು ಕೊಟ್ಟಿದ್ದಿದೆ. ಇದು ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಡಯಟು ಮತ್ತು ಸತತವಾಗಿ ಕಾರ್ಯನಿರತವಾಗಿರ್ತಕ್ಕಂಥ ಡಯಟು. ಇಲ್ಲಿ ಯಾವ ಪೋಸ್ಟು ವಿಶೇಷವಾಗಿ ವೇಕೆಂಟಾಗಿ ಉಳಿಯುವುದಿಲ್ಲ. ಇಲ್ಲಿ ಎಲ್ಲರೂ ಆರಿಸಿಕೊಂಡು ಇಲ್ಲೊಂದು ಸೇವೆಯನ್ನು ಮಾಡೋ ಅವಕಾಶವನ್ನು ಕಲ್ಪಿಸಿಕೊಂಡು ಬರ್ತಾರೆ.
ಇವುಗಳ ಜೊತೆಗೆ ಡಯಟ್ ತನ್ನ ಅಂಗಸಂಸ್ಥೆಗಳಾದ ELTC, ಚಿತ್ರಕಲಾ ಶಾಲೆ, ಆದರ್ಶ ಪಾಠಾಭ್ಯಾಸ ಶಾಲೆ, ಡೆಪ್ಯೂಟಿ ಚನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನ, HF Kattimani ಪ್ರೌಢ ಶಿಕ್ಷಣ ಪ್ರತಿಷ್ಠಾನ, ನೌಕರರ ಪತ್ತಿನ ಸಹಕಾರ ಸಂಘ, ಗ್ರಂಥಾಲಯ, ಜೀವನ ಶಿಕ್ಷಣ ಮಾಸಪತ್ರಿಕೆ ಹಾಗೂ ಶಿಕ್ಷಣ ಸಂಪದ ತ್ರೈಮಾಸಿಕ ಪತ್ರಿಕೆ ಇವುಗಳ ಉಸ್ತುವಾರಿಯನ್ನೂ ನೋಡಿಕೊಳ್ಳುತ್ತಿದೆ. ಈ ಕಾಲೇಜಿನ ಆವರಣದಲ್ಲಿಯೇ ಈಗ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರ ಕಚೇರಿ, ಮೈಕ್ರೋಸಾಫ್ಟ್ ತರಬೇತಿ ಕೇಂದ್ರ ಹಾಗೂ ಸಿಸ್ಲೆಪ್ ಸಂಸ್ಥೆಗಳಿವೆ. ಧಾರವಾಡ ಡಯಟ್ನ ಹಲವು ಅಂಗಸಂಸ್ಥೆಗಳು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿವೆ. ಇವುಗಳಲ್ಲೊಂದು ಶತಮಾನೋತ್ತರ ಸುವರ್ಣ ಮಹೋತ್ಸವ ಆಚರಿಸುತ್ತಿರುವ ಪ್ರಾಕ್ಟೀಸಿಂಗ್ ಸ್ಕೂಲ್, ಆದರ್ಶ ಪಾಠಾಭ್ಯಾಸ ಶಾಲೆ. 1870ರಲ್ಲಿ ಆರಂಭವಾದ ಈ ಶಾಲೆ ಇಂದಿಗೂ ಕೂಡ ತನ್ನ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಿದೆ. ಡಯಟ್ನ ಮತ್ತೊಂದು ಅಂಗಸಂಸ್ಥೆ English language training centre ELTC 1972ರಲ್ಲಿ ಧಾರವಾಡದಲ್ಲಿ ಸ್ಥಾಪನೆಯಾಯಿತು. ಈ ಸಂಸ್ಥೆಯು regional institute of English RIE ಜೊತೆ ಸೇರಿ ಹೊಸ ಪ್ರಾಜೆಕ್ಟ್ಗಳನ್ನು ತಯಾರಿಸುವಲ್ಲಿ 1ರಿಂದ 4ನೇ ತರಗತಿಯ ಪಠ್ಯಕ್ರಮ, ಪಠ್ಯವಸ್ತು, ಪಠ್ಯಪುಸ್ತಕ, ಸಂಪನ್ಮೂಲ ಪುಸ್ತಕ, ಚಟುವಟಿಕೆ ಪುಸ್ತಕ ಹಾಗೂ ಶಿಕ್ಷಣದ ಪೂರಕ ಸಾಮಗ್ರಿಗಳನ್ನು ಹೊರತಂದು ಶಿಕ್ಷಣದ ಗುಣಮಟ್ಟ ಎತ್ತರಿಸುವಲ್ಲಿ ತನ್ನ ವಿಶ್ವಸನೀಯ ಕೊಡುಗೆಯನ್ನು ಮುಂದುವರೆಸಿದೆ. ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯ ಕೂಡ ಡಯಟ್ನ ಅಂಗಸಂಸ್ಥೆಯಾಗಿದ್ದು, ಇಲ್ಲಿ ತರಬೇತಿಗೊಂಡ ವಿದ್ಯಾರ್ಥಿಗಳು ರಾಷ್ಟ್ರೀಯ ಕಲಾವಿದರಾಗಿ, ಹಲವಾರು ಕಲಾ ಮಹಾವಿದ್ಯಾಲಯದ ಉಪನ್ಯಾಸಕರಾಗಿ, ಕಂಪ್ಯೂಟರ್ ಗ್ರಾಫಿಕ್ಸ್ನಲ್ಲಿ ಹೆಸರುವಾಸಿಯಾಗಿದ್ದಾರೆ. ರಾಷ್ಟ್ರಮಟ್ಟದ ದೈನಿಕ, ನಿಯತಕಾಲಿಕ, ವಾರಪತ್ರಿಕೆಗಳಲ್ಲಿ ಕಲಾವಿನ್ಯಾಸಕರಾಗಿ ಹೆಸರು ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಈ ಸಂಸ್ಥೆ ತಾಂತ್ರಿಕ ಶಿಕ್ಷಣ ನಿರ್ದೇಶನಾಲಯಕ್ಕೆ ಹಸ್ತಾಂತರಗೊಂಡಿದೆ. ಧಾರವಾಡದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಕೂಡ ಡಯಟ್ನ ಅಂಗವಾಗಿದ್ದು, ನೌಕರರಿಗೆ ಸಾಲ ಮತ್ತು ಅವರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡುತ್ತಿದೆ. 1981ರಲ್ಲಿ ಡೆಪ್ಯೂಟಿ ಚನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನ ಆರಂಭವಾಗಿದೆ. ವಿವಿಧ ಪ್ರಕಾರದ ಪುಸ್ತಕಗಳ ಪ್ರಕಟಣೆ, ದತ್ತಿ ಉಪನ್ಯಾಸಗಳು, ದತ್ತಿ ನಿಧಿ ಹಾಗೂ ದತ್ತಿ ಪುರಸ್ಕಾರ ಕಾರ್ಯಕ್ರಮಗಳನ್ನು ಈ ಪ್ರತಿಷ್ಠಾನ ಜರುಗಿಸುತ್ತಿದೆ. ಪ್ರೌಢ ಶಿಕ್ಷಣದ ಗುಣಮಟ್ಟದ ಹೆಚ್ಚಳಕ್ಕಾಗಿ ಡೆಪ್ಯೂಟಿ ಚನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನದ ಮಾದರಿಯಲ್ಲಿ ಪ್ರೌಢ ಶಿಕ್ಷಣ ಪ್ರತಿಷ್ಠಾನವೊಂದನ್ನು ಆರಂಭಿಸಬೇಕೆಂಬ ಆಶಯದಿಂದ ಪ್ರೌಢ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಡಾಕ್ಟರ್ HF Kattimani ಅವರ ಹೆಸರಿನಲ್ಲಿ ಪ್ರೌಢ ಶಿಕ್ಷಣ ಪ್ರತಿಷ್ಠಾನ ಫೆಬ್ರವರಿ 2008ರಲ್ಲಿ ಪ್ರಾರಂಭವಾಗಿದೆ.
ಈ ಎರಡೂ ಪ್ರತಿಷ್ಠಾನಗಳಿಂದ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಉಪಯುಕ್ತವಾಗುವಂಥ ಪೂರಕ ಮತ್ತು ಪೋಷಕ ಸಾಹಿತ್ಯದ ನಿರ್ಮಾಣ ಮಾಡಿದೆವು ನಾವು. ಶಿಕ್ಷಕರ ಸಂಪನ್ಮೂಲಗಳು, ಪಾಲಕರ ಸಂಪನ್ಮೂಲಗಳು, ಮಕ್ಕಳ ಮತ್ತು ಜನತೆಯ ಸಂಪನ್ಮೂಲಗಳನ್ನೆಲ್ಲ ಕ್ರೋಢೀಕರಿಸಿಕೊಂಡು ಸರ್ಕಾರಕ್ಕೆ ಬೆಂಬಲ ನೀಡುವಂಥ ಕಾರ್ಯವನ್ನು ಇಲ್ಲಿ ಮಾಡ್ತಾಯಿದ್ದೀವಿ. ಇಡೀ ಭಾರತದೊಳಗೆ ಯಾವುದೇ ಡಯಟ್ನೊಳಗೆ ಚನ್ನಬಸವ ಪ್ರತಿಷ್ಠಾನದಂಥ ಒಂದು ಸಂಸ್ಥೆ ಇಲ್ಲ.
ನಮ್ಮ ಗಂಡು ಮಕ್ಕಳ ಸರ್ಕಾರಿ ಟ್ರೈನಿಂಗ್ ಕಾಲೇಜ್ ಅಂತ ಏನು ಹೆಸರಿತ್ತು, ಆ 150 ವರ್ಷಗಳಾಗಿದೆ ಈಗ. ಅದಕ್ಕೆ ಆ ಹಿಂದಿನ ಒಂದು ಪರಂಪರೆಯನ್ನು ನಾವು ನೆನೆಸಿಟ್ಕೊಂಡೇ ನನಗೆ ಮೈ ರೋಮಾಂಚನ ಆಗ್ತದೆ. ಇನ್ಫ್ಯಾಕ್ಟ್ ನಾನು ಒಂದು ಶಿಕ್ಷಕ ಪರಂಪರೆಯಿಂದಲೇ ಬಂದವನು. ನನ್ನ ತಂದೆ ಇಲ್ಲೇ ಕಲ್ತು ಹೋದವರು. ನಮ್ಮ ತಂದೆಗೆ ಈ ಕಾಲೇಜ್ ಮೇಲೆ ಇಷ್ಟು ಅಭಿಮಾನ ಇತ್ತಲ್ಲ, ಅವ್ರು ಹೇಳ್ತಾಯಿದ್ರು ನನ್ನ ಮಗ ಇಲ್ಲಿ ಪ್ರಿನ್ಸಿಪಾಲ್ ಆಗಬೇಕು ಅನ್ನುವಂಥ ಅಭಿಲಾಷೆ ಇತ್ತು ಅವ್ರದ್ದು. ಆ ಥರದ ಭಾವನಾತ್ಮಕವಾದಂಥ ಸಂಬಂಧವನ್ನು ನಾನು ಈ ಸಂಸ್ಥೆಯ ಜೊತೆಗೆ ಇಟ್ಟುಕೊಂಡಿದ್ದೆ. 60ರ ದಶಕದೊಳಗೆ ನಾನು ಇಲ್ಲಿ ಟೀಚರಾಗಿ ಬಂದೆ. ಮೊದಲು ಬಂದರೆ ಪ್ರಶಿಕ್ಷಕ ಆಗಿ, ಟೀಚರ್ ಎಜುಕೇಟರ್ ಆಗಿ ಬಂದೆ. ನಂತರ ಈ ಸಂಸ್ಥೆಯ ಮುಖ್ಯಸ್ಥನೂ ಆದೆ ನಾನು.
1993ರಲ್ಲಿ ಡಯಟ್ ಸ್ಥಾಪನೆಯ ನಂತರ ಅಸ್ತಿತ್ವಕ್ಕೆ ಬಂದ ಗ್ರಂಥಾಲಯ ಶಿಕ್ಷಕ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದೆ. ಗ್ರಂಥಾಲಯದ ಎಲ್ಲ ಪುಸ್ತಕಗಳು ಶೈಕ್ಷಣಿಕವಾಗಿ ಚಿಂತನೆ ಮಾಡುವ ಪ್ರತಿಯೊಬ್ಬ ಶಿಕ್ಷಣ ಪ್ರೇಮಿಯ ಜ್ಞಾನದಾಹವನ್ನು ಇಂಗಿಸುವ ಆಕರಗಳು. ಈ ಗ್ರಂಥಾಲಯಕ್ಕೆ ಪ್ರತ್ಯೇಕವಾದ ಕಟ್ಟಡ ಇದ್ದು ಸಾಕಷ್ಟು ಪೀಠೋಪಕರಣಗಳನ್ನು ಹೊಂದಿದೆ. ಸುಮಾರು 20,000 ಪುಸ್ತಕಗಳಿದ್ದು ಪ್ರತಿ ವರ್ಷವೂ ಹೊಸ ಹೊಸ ಪುಸ್ತಕಗಳ ಸೇರ್ಪಡೆಯಾಗುತ್ತಿದೆ. ಜೂನ್ 2005ನೇ ಇಸವಿಯಲ್ಲಿ ಮೈಕ್ರೋಸಾಫ್ಟ್ IT academy ಅಸ್ತಿತ್ವಕ್ಕೆ ಬಂದಿದ್ದು ಡಯಟ್ ಇತಿಹಾಸದಲ್ಲಿ ಒಂದು ಮಹತ್ವಪೂರ್ಣ ಅಂಶವಾಗಿದೆ. ಇವು ಇಡೀ ರಾಜ್ಯದಲ್ಲಿ ಬೆಂಗಳೂರು, ಗುಲ್ಬರ್ಗಾ ಮತ್ತು ಧಾರವಾಡದಲ್ಲಿ ಮಾತ್ರ ಇದ್ದು ಬೆಳಗಾವಿ ವಿಭಾಗದ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರಿಗೆ ಕಂಪ್ಯೂಟರ್ ತರಬೇತಿಗಳನ್ನು ಸಂಘಟಿಸಲಾಗುತ್ತಿದೆ. ವಿಭಾಗದ ಉಪನಿರ್ದೇಶಕರುಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಬಿಆರ್ಸಿ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳಿಗೂ ಕಂಪ್ಯೂಟರ್ ತರಬೇತಿಗಳನ್ನು ಕೊಡಲಾಗುತ್ತಿದೆ.
ಒಂದು ಸಾಹಸಮಯ ಇತಿಹಾಸವನ್ನು ಹೊಂದಿರುವಂತಹ ಮತ್ತು ರೋಚಕವಾದಂಥ ವರ್ತಮಾನವನ್ನು ಹೊಂದಿರುವಂತಹ ಧಾರವಾಡದ ಡಯಟ್ ಒಂದು ವಿಶಿಷ್ಟ ಸಂಸ್ಥೆ ಎನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪರಭಾಷೆಗಳ ಹಾವಳಿಯಲ್ಲಿ ಕನ್ನಡದ ಪ್ರಭಾವವನ್ನು ಉಳಿಸಿಕೊಂಡು ಬೆಳೆಸುವಂತಹ ಕೆಲಸವನ್ನು ಮಾಡಿದಂತಹ ಸಂಸ್ಥೆ ಇದಾಗಿದೆ. ಡಯಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಆಡಳಿತಾಧಿಕಾರಿಗಳ, ಸಿಬ್ಬಂದಿಯ ಕೌಶಲ್ಯ, ಆತ್ಮೀಯ ವರ್ತನೆ ಮತ್ತು ಬುದ್ಧಿವಂತಿಕೆ ಇವು ಈ ಸಂಸ್ಥೆಯ ಉನ್ನತೀಕರಣಕ್ಕೆ ಕಾರಣವಾಗಿವೆ. ಡಯಟ್ನ ಭಾಗಗಳಾಗಿ ನಿರ್ವಹಿಸುತ್ತಿರುವಂತಹ ಡೆಪ್ಯೂಟಿ ಚನ್ನಬಸಪ್ಪ ಪ್ರತಿಷ್ಠಾನ ಹಾಗೂ ಡಾಕ್ಟರ್ ಕಟ್ಟಿಮಣಿ ಪ್ರತಿಷ್ಠಾನಗಳು ಪ್ರಾಥಮಿಕ ಶಿಕ್ಷಣ ಹಾಗೂ ಪ್ರೌಢ ಶಿಕ್ಷಣದ ಗುಣಮಟ್ಟವನ್ನು ಏರಿಸುವುದರಲ್ಲಿ ಬಹಳಷ್ಟು ಸಹಕಾರಿಯಾಗಿವೆ ಎನ್ನುವುದರಲ್ಲಿ ಸಂಶಯವಿಲ್ಲ. ಕರ್ನಾಟಕ ಸರ್ಕಾರದ ಸಂಪೂರ್ಣ ಬೆಂಬಲ, ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ಈ ಸಂಸ್ಥೆಗೆ ಇದೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಧಾರವಾಡದ ಡಯಟ್ ಓರ್ವ ಮಹಾನ್ ಆಶಾವಾದಿಯಿಂದ ಅಂಕುರಗೊಂಡು ಕಾಲಘಟ್ಟದ ಎಲ್ಲ ಬೆಳವಣಿಗೆಗಳನ್ನೂ ತನ್ನ ಒಡಲಲ್ಲಿ ತುಂಬಿಕೊಂಡು ಅಂದಿಗೂ ಇಂದಿಗೂ ಮಾದರಿ ಸಂಸ್ಥೆ ಎಂಬ ಹೆಗ್ಗಳಿಕೆಯನ್ನು ಕಾಪಾಡಿಕೊಂಡಿದೆ. ಧಾರವಾಡದ District Institute of Education and Training ಸಂಸ್ಥೆಯಲ್ಲಿ ಕಲಿತ ಪ್ರತಿಯೊಬ್ಬ ಶಿಕ್ಷಕ ವಿದ್ಯಾರ್ಥಿಗಳು ತಮ್ಮನ್ನು ತಾವು ಬೆಳೆಸಿಕೊಂಡು ವೃತ್ತಿಪರ ಶಿಕ್ಷಕರಾಗಿ ಮಕ್ಕಳ ಉಜ್ವಲ ನಾಳೆಗಳಿಗೆ ಜೀವ ತುಂಬುವ ಕಾರ್ಯದಲ್ಲಿ ಸಫಲರಾಗುತ್ತಿರುವ ಅಸಂಖ್ಯಾತ ಉದಾಹರಣೆಗಳು ನಮ್ಮ ಮುಂದಿವೆ.
ಇವೇ ಡಯಟ್ ಧಾರವಾಡದ ಆಶಾ ಕಿರಣಗಳು, ನಂದಲಾರದ ದೀಪಗಳು, ಈ ಸಮಾಜದ ಕಂದೀಲುಗಳು.